Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Pavimahi. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು sunday vlog ಆಗಿರುತ್ತೆ. ಸೊ ಸಂಡೇ ಅಂತಂದರೆ ಸ್ವಲ್ಪ ಲೇಜಿ ಡೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೇಗ ಎದ್ದೇಳೋದಿಲ್ಲ. ಮಂಡೇ ಟು ಫ್ರೈಡೇ ಬೇಗ ಎದ್ದಿರೋದ್ರಿಂದ ಸ್ಯಾಟರ್ಡೆ ಸಂಡೇ ಫುಲ್ ರೆಸ್ಟ್ ಮಾಡ್ಕೋತೀವಿ. ಒಂದು 8 ಓ ಕ್ಲಾಕ್ ತನಕನೂ ಮಲ್ಕೋತೀನಿ. ಸೊ ಲೇಟಾಗಿದ್ದು ಟಿಫನ್ ಎಲ್ಲ ಮುಗಿಸಿ ಅಡುಗೆ ಕೂಡ ಮಾಡಿಟ್ಟೆ. ಮುದ್ದೆ ಮಾಡೋಣ ಅಂತ ಹೇಳಿ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಳೆದು ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ, ಸ್ನಾನ ಮಾಡಬೇಕಷ್ಟೇ. ಸೊ ಅಷ್ಟರಲ್ಲಿ ಸ್ವಲ್ಪ ಸ್ಯಾಟರ್ಡೆ ಕೂಡ ಹೊರಗಡೆ ಹೋಗಿರೋದ್ರಿಂದ ಗ್ಯಾಸ್ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಅದೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಬೇಡ, ಆಮೇಲೆ ಮಿಕ್ಕಿದ್ದೆಲ್ಲ ಮಾಡಿದ್ರಾಯಿತು ಅಂತ ಹೇಳಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಅದೇನು ಅಂತ ನಿಮಗೆ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕೂ ಮುಂಚೆ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅಂತ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮಂಡೇ ಟು ಫ್ರೈಡೇ ಒಂಥರ ಲೈಫ್ ಸ್ಟೈಲು ಸಿಸ್ಟಮ್ಯಾಟಿಕ್ಕಾಗಿರುತ್ತೆ. ಬೇಗ ಎದ್ದಬೇಕು, ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಬೇಕು, ಪಾಪು ರೆಡಿ ಮಾಡಿ ಕಳಿಸ್ಬೇಕು, ಸ್ನಾನ ಪೂಜೆ ಎಲ್ಲ ಒಟ್ಟೊಟ್ಟಿಗೆ ಬ್ಯಾಕ್ ಟು ಬ್ಯಾಕ್ ಬೇಗ ಫಾಸ್ಟಾಗಿ ಕೆಲಸ ಆಗಿಬಿಡುತ್ತೆ. ಬಟ್ ಸ್ಯಾಟರ್ಡೆ ಸಂಡೇ ಬಂತು ಅಂತಂದರೆ ಒಂಥರ ಏನೋ ಒಂಥರ ಸೋಮಾರಿತನ, ಯಾವಾಗಲೂ ಮಾಡೋದು ಯಾವಾಗಲೂ ತಿನ್ನೋದು, ಮನೆ ಕೆಲಸ ಎಲ್ಲ ಆಚೆ ಈಚೆ ಆಗ್ತಾ ಇರುತ್ತೆ. ಬಟ್ ಎಲ್ಲರ ಮನೇಲೂ ಹೀಗೇನಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವತ್ತು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿದ್ರೆ ಗೊತ್ತಿರುತ್ತೆ, ನಾನು ಮಾಡುವಂಥ ರೆಸಿಪಿ ಬಂದು ಸ್ವೀಟ್ ಪೊಟೊಟೊ ಒಬ್ಬಟ್ಟು ಅಂತ ಕರಿಬೋದು, ಅಥವಾ ಸ್ವೀಟ್ ಪೊಟೊಟೊ ಲಡ್ಡು ಅಂತ ಕರಿಬೋದು, ಅಥವಾ ಹಲ್ವಾ ಅಂತ ಕರಿಬೋದು. ಇದಕ್ಕೆ ನಾನಾ ಹೆಸರಿದೆ, ಬಟ್ ಹೆಲ್ತ್ ಬೆನಿಫಿಟ್ಸ್ ಅಂತೂ ತುಂಬಾ ಇದೆ ಅಂತಲೇ ಹೇಳ್ಬೋದು. ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಸ್ವೀಟ್ ಪೊಟೊಟೊ ಅಂದರೆ ಸಿಹಿ ಗೆಣಸು ಏನು ಬರುತ್ತೆ ಅದನ್ನು ನೀಟಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡ್ಕೋಬೇಕು. ಯಾಕಂದರೆ ತುಂಬಾ ಮಣ್ಣಿರುತ್ತೆ ಅದರಲ್ಲಿ. ನೀಟಾಗಿ ವಾಶ್ ಮಾಡಿ ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಮುಳುಗುವಷ್ಟು ನೀರು ಹಾಕಿ 2 ವಿಷಲ್ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಒಂದು ವಿಷಲ್ ಆದರೆ ಅಷ್ಟು ಬೆಂದಿರೋದಿಲ್ಲ. ಇದನ್ನು ನಾವು ಸ್ಲೈಸ್ ಮಾಡಿ ಕೂಡ ಒಬ್ಬೊಬ್ಬರು ಹಾಕ್ತಾರೆ. ಸ್ಲೈಸ್ ಮಾಡಿ ಹಾಕಿದ್ರೆ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನಾನೇನು ಇಲ್ಲಿ ಸ್ಲೈಸ್ ಮಾಡ್ತಾಯಿಲ್ಲ, ಅದು ಉಂಡೆ ಏನಿದೆ ಅದನ್ನು ಹಾಗೆ ಹಾಕ್ತಾಯಿದ್ದೀನಿ. ಸೊ ಹಾಗಾಗಿ ನಾನು 2 ವಿಷಲ್ನ ಕೂಗಿಸ್ಕೊತಿದ್ದೀನಿ. ಸ್ವಲ್ಪ ದಪ್ಪ ಇರೋದ್ರಿಂದ 2 ವಿಷಲ್ ಬೇಕಾಗುತ್ತೆ. ಇಲ್ಲ ಅಂತಂದರೆ ಮೇಲ್ಗಡೆ ಬೆಂದಿರುತ್ತೆ, ಒಳಗಡೆ ಅದು ಅಷ್ಟು ನೀಟಾಗಿ ಬೆಂದಿರೋದಿಲ್ಲ. ಸ್ವಲ್ಪ ನಾನು ಮಾಡುವಂಥ ಒಂದು ಸ್ವೀಟ್ ರೆಸಿಪಿಗೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿರಬೇಕು ಅದು. ಸೊ ಹಾಗಾಗಿ ನಾನು ಇಲ್ಲಿ 2 ವಿಷಲ್ನ ನಾನು ಕೂಗಿಸ್ಕೊತಾ ಇದ್ದೀನಿ. ಈ ರೆಸಿಪಿ ಅಂತೂ ತುಂಬಾ ಒಂದು 10 ನಿಮಿಷಕ್ಕೆಲ್ಲ ಮಾಡ್ಕೊಬಿಡ್ಬೋದು. ನಮ್ಮ ಐಟಮ್ ಎಲ್ಲ ರೆಡಿ ಮಾಡ್ಕೊಬಿಟ್ರೆ ಬೇಗನೆ ಆಗುವಂಥ ಒಂದು ರೆಸಿಪಿ ಇದು. ಗೆಸ್ಟ್ ಯಾರು ಬಂದಾಗಲೂ ಕೂಡ ಇದನ್ನು ಮಾಡ್ಕೊಡ್ಬೋದು, ಮಕ್ಕಳಿಗೂ ಮಾಡ್ಕೊಡ್ಬೋದು.
ಅದು ವಿಜಿಲ್ ಹಾಕಿ ಆರೋ ಅಷ್ಟರಲ್ಲಿ ನಾನೀಗ ಇಲ್ಲಿ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಬೌಲಷ್ಟು ಫ್ರೆಶ್ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ, ಹಾಗೂ ಏಲಕ್ಕಿ ಪುಡಿ, ಒಂದು ಬೌಲಷ್ಟು ಬೆಲ್ಲ, ಅರ್ಧ ಲೋಟ ಅಷ್ಟು ನೀರು, ಮತ್ತು ನಿಮಗೆ ಏನು ಇಷ್ಟ ಆಗುತ್ತೆ ಅದೆಲ್ಲ ಡ್ರೈ ಫ್ರೂಟ್ಸ್ನ ನಾನಿಲ್ಲಿ ತಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡಿ ಗೆಣಸು ಕೂಡ ವಿಜಿಲ್ ಹಾಕಿ ಆರಿತ್ತು, ನಾನು ಬೇಯೋದಕ್ಕೆ ಹಾಕ್ಕೊಂಡಿದ್ದೆ. ಅದರಲ್ಲಿ ಸ್ವಲ್ಪನ ತೆಗೆದಿಟ್ಟು ಸ್ವಲ್ಪ ಮಾಡ್ತಾಯಿದ್ದೀನಿ. ಇದು ಒಂದು ಕಾಲು ಕೆ ಜಿಯಷ್ಟು, ಕಾಲು ಕೆ ಜಿ ಅಳತೆ ಅಂತ ಅನ್ಬೋದು. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಕಾಲು ಕೆ ಜಿ ಅಳತೆ ಗೆಣಸಲ್ಲಿ ನಾನು ಮಾಡ್ತಾ ಇರುವಂಥದ್ದು. ಇದನ್ನು ನಾವು ನೀಟಾಗಿ ಸಿಪ್ಪೆನೂ ತೆಗೆಯೋದು ಬೇಡ, ಅದು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನೀಟಾಗಿ ಅದನ್ನು ಒಂದು ಸಲ ಮ್ಯಾಶ್ ಮಾಡ್ಕೋಬೇಕು, ಅಥವಾ ಕೈಯಿಂದ ಅಥವಾ ಈ ಥರ ಮ್ಯಾಶರ್ ಸಹಾಯದಿಂದ ಇದನ್ನು ನೀವು ಮ್ಯಾಶ್ ಮಾಡ್ಕೋಬೇಕು. ಆವಾಗ ನೀಟಾಗಿ ಚೆನ್ನಾಗಿ 2 ವಿಷಲ್ ಹಾಕ್ಸಿರೋದ್ರಿಂದ ಚೆನ್ನಾಗಿ ಬೆಂದಿರುತ್ತೆ. ಬೇಗನೆ ಇದು ಸಾಫ್ಟಾಗಿ ಮ್ಯಾಶ್ ಮಾಡ್ಕೊಬಿಡ್ಬೋದು. ನಾವು ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತನೂ ನೀಟಾಗಿ ಮ್ಯಾಶ್ ಮಾಡಿಕೊಂಡ್ರೆ ಆಗುತ್ತೆ. ಇದು ನೋಡಿ ಈ ಥರ ಮಾಡಿಕೊಂಡ್ರೆ ಸಾಕು ಈ ಒಂದು ಅದಕ್ಕೆ. ಇವಾಗಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪ್ಯಾನ್ಗೆ ನಾವೇನು ಅರ್ಧ ಲೋಟ ನೀರು ತೊಗೊಂಡಿದ್ವಿ, ಆ ನೀರನ್ನು ಹಾಕೋಬೇಕು. ನೀರನ್ನು ಜಾಸ್ತಿ ಹಾಕಬಾರ್ದು, ಅರ್ಧ ಲೋಟ ಹಾಕಿದ್ರೆ ಸಾಕು. ನಾನು ಮಾಡುವಂಥ ಅಳತೆಗೆ ಜಾಸ್ತಿ ಹಾಕಿದಾಗ ಏನಾಗುತ್ತೆ, ನಾವು ಬೆಲ್ಲ ಹಾಕ್ತೀವಲ್ಲ ಆವಾಗ ಜಾಸ್ತಿ ಕುದಿಸ್ಬೇಕಾಗತ್ತೆ. ಅರ್ಧ ಲೋಟ ಹಾಕಿದ್ರೆ ಬೇಗ ಅದು ಒಂದೆಳೆ ಪಾಕ ಬರುತ್ತೆ. ನೋಡಿ ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವೇನು 1 ಕಪ್ಪಷ್ಟು ಬೆಲ್ಲ ತಗೊಂಡಿದ್ವಿ. ನಾನಿಲ್ಲಿ ಬಿಳಿ ಬೆಲ್ಲ ತಗೊಂಡಿದ್ದೀನಿ. ಉಂಡೆ ಬೆಲ್ಲನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ನೀವು ಯಾವ ಬೆಲ್ಲ ಬೇಕಿದ್ರೂ ಹಾಕೋಬೋದು, ಅಚ್ಚು ಬೆಲ್ಲ ಬೇಕಿದ್ರೂ ಹಾಕ್ಬೋದು. ಶುಗರು ಹಾಕೋದು ಬೇಡ, ಅಷ್ಟು ಟೇಸ್ಟ್ ಚೆನ್ನಾಗಿರೋದಿಲ್ಲ. ಇದನ್ನು ಬೆಲ್ಲದಲ್ಲಿ ಮಾಡುವಂಥ ಒಂದು ರೆಸಿಪಿ ಇದು. ಸೊ ಬೆಲ್ಲ ಚೆನ್ನಾಗಿ ಕರಗಬೇಕು. ನೋಡಿ ಚೆನ್ನಾಗಿ ಬೆಲ್ಲ ಕರಗಿ ನೀಟಾಗಿ ನೊರೆ ನೊರೆ ಎಲ್ಲ ಬರ್ತಾ ಇದೆ. ಈ ರೀತಿ ಆಗಬೇಕು. ಇದನ್ನು ನಾವು ಒಂದೆಳೆ ಪಾಕ ಅಂತ ಕರಿತೀವಿ. ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ಈ ಥರ ಒಂದು ತಟ್ಟೆಗೆ ನೀರನ್ನು ಹಾಕೋಬಿಟ್ಟು ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಗೊತ್ತಾಗುತ್ತೆ. ಅದು ನೀರು ಮುಟ್ಟಿದ ನಂತರ ಅದು ಒಂದು ಎಳೆ ಥರ ಬರಬೇಕು, ಅಷ್ಟಾದರೆ ಸಾಕು. ಈ ಥರ ಮಾಡಿಕೊಂಡ್ರೆ ನಾವು 2-3 ದಿನ ಇಟ್ಟರು ಅದು ಹಾಳಾಗೋದಿಲ್ಲ. ಇಲ್ಲ ಅವತ್ತೇ ನಾವು ಖಾಲಿ ಮಾಡ್ತೀವಿ ಅಂತಂದರೆ ಜಸ್ಟ್ ಪಾಕ ಏನು ಬರೋದೇ ಬೇಡ, ಜಸ್ಟ್ ಬೆಲ್ಲ ಕರಗಿದ ನಂತರ ನಾವು ಮಾಡ್ಕೋಬೋದು. ನೋಡಿ ಇವಾಗ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಇಲ್ಲಿ ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಫ್ಲೇವರ್ಗೋಸ್ಕರ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇದನ್ನು ಜಸ್ಟ್ ಒಂದು 30 ಸೆಕೆಂಡ್ಸ್ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇವಾಗ ನೆಕ್ಸ್ಟು ನಾವೇನು ತೆಂಗಿನಕಾಯಿ ತಗೊಂಡಿದ್ವಿ, ಆ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಒಂದು 2-3 ದಿನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿಕೊಂಡು ತಿಂತೀವಿ ಅನ್ನೋದಾದರೆ ನೀವು ಒಣ ಕೊಬ್ಬರಿ ಬರುತ್ತಲ್ಲ ಅದನ್ನು ಕೂಡ ಹಾಕ್ಬೋದು. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದು ಹಸಿ ಕೊಬ್ಬರಿ ಇಷ್ಟ ಇಲ್ಲ ಅನ್ನೋವಂಥವ್ರು, ಬಟ್ ಇದನ್ನು ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗೆ ಡ್ರೈ ಫ್ರೂಟ್ಸ್, ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗಿರುತ್ತೆ ನೀವು ಯಾವುದನ್ನು ತಗೊಂಡಿರ್ತೀರ ಅದನ್ನು ಎಲ್ಲ ಹಾಕಿ ನೀಟಾಗಿ ಈ ಥರ ಒಂದು 2 ನಿಮಿಷ, 2ರಿಂದ 3 ನಿಮಿಷ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಹುರ್ಕೋಬೇಕು, ಅದು ಘಮ ಬರುತ್ತೆ ಏಲಕ್ಕಿ ಹಾಕಿರೋದ್ರಿಂದ. ಹಾಗೂ ತೆಂಗಿನಕಾಯಿ ಹುರಿದಾಗ ಒಂಥರ ಘಮ ಚೆನ್ನಾಗಿ ಬರುತ್ತೆ. ಅಲ್ಲಿವರೆಗೂ ನಾವು ಒಂದು 2-3 ನಿಮಿಷ ಇದನ್ನು ಈ ಥರ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ನಾವು ಹುರ್ಕೊಂಡು ಮಾಡಿದ್ರೆ ಅದು ನಾವು 2 ದಿನ 3 ದಿನ ಇಟ್ಟರೂ ಕೂಡ ಫ್ರಿಜ್ ಇಲ್ಲ ಅಂತಂದರೂ ಹೊರಗಡೆ ಇಟ್ಟರು ಅದು ಅಷ್ಟು ಬೇಗ ಹಾಳಾಗೋದಿಲ್ಲ, ಒಂದಿನ ಅಂತೂ ಇಡ್ಬೋದು. ಸೊ ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ಅದು ಬೆಲ್ಲದ ಪಾಕ ಏನಿತ್ತು ಅದು ತೆಂಗಿನಕಾಯಿ ಚೆನ್ನಾಗಿ ರಸನ ಹೀರ್ಕೊಂಡಿದೆ ನೋಡಿ. ಹಾಗೆ ಸ್ವಲ್ಪ ಡ್ರೈ ಡ್ರೈ ಆಗ್ತಾಯಿದೆ. ಈ ರೀತಿ ಆಗೋವರೆಗೂ ನಾವು ಚೆನ್ನಾಗಿ ಒಂದು 2-3 ನಿಮಿಷ ನಾವು ಹುರ್ಕೋಬೇಕಾಗತ್ತೆ. ಇವಾಗ ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ ಇದು. ಈ ರೀತಿ ಹುರ್ಕೊಂಡಾಗಿದ್ದ ನಂತರ ನಾವು ಏನು ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಿ ಗೆಣಸು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಈ ಒಂದು ಗೆಣಸನ್ನ ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿ ಚೆನ್ನಾಗಿ ಕಾಣಿಸುತ್ತೆ ಹಾಗೂ ಜೀರ್ಣಕ್ರಿಯೆಗೆ ತುಂಬ ಸಹಾಯಕಾರಿ ಅಂತಲೇ ಹೇಳ್ಬೋದು. ಇದು ಅಜ್ಜಿ ಮುತ್ತಜ್ಜಿ ಕಾಲದ ಒಂದು ರೆಸಿಪಿ, ಅವಾಗಿಂದನೂ ಕೂಡ ಇದನ್ನು ಮಾಡ್ತಾರೆ. ಇದನ್ನು ನಾವು ಚಿಕ್ಕವರಾಗಿದ್ದಾಗ ಕೆಂಡದಲ್ಲಿ ಗೆಣಸನ್ನ ಸುಟ್ಕೊಂಡು ತಿಂತಿದ್ವಿ. ಇವಾಗೆಲ್ಲ ಸೌದೆ ಒಲೆಗಳೇ ಇರೋದಿಲ್ಲ. ಸೊ ಆ ಟೇಸ್ಟ್ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರ್ತಿತ್ತು. ಬಟ್ ಇವಾಗ ತಿನ್ನಬೇಕು ಅಂತಂದರೂ ಕೂಡ ಸೌದೆ ಒಲೆ ಇಲ್ಲದೇ ಇರೋದ್ರಿಂದ ಅದು ಆ ಒಂದು ಬಯಕೆ ಏನಿದೆ ಅದು ಹಾಗೆ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಇವಾಗ ಬೇಯಿಸಿಟ್ಕೊಂಡಿರೋಂತಹ ಗೆಣಸನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನು ಹಾಕೊಂಡಿದ ನಂತರ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾಕಂತಂದರೆ ಬೆಲ್ಲ ಮತ್ತು ಕಾಯಿ, ಏಲಕ್ಕಿ ಅದು ಎಲ್ಲ ಚೆನ್ನಾಗಿ ಗೆಣಸು ಜೊತೆ ಬೆರೀಬೇಕು. ಗೆಣಸು ಸಾಫ್ಟಾಗಿ ಬೆಂದಿರೋದ್ರಿಂದ ಈ ಥರ ಒಂದು 2-3 ನಿಮಿಷ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದರೆ ಅದು ಬೆಲ್ಲದ ಪಾಕ ಅದೆಲ್ಲ ಚೆನ್ನಾಗಿ ಇದ್ರ ಜೊತೆ ಬೆರೆತು ನೀಟಾಗಿ ಟೇಸ್ಟ್ ಕೊಡುತ್ತೆ, ಅದು ಒಳ್ಳೆ ಟೇಸ್ಟು. ಈ ಥರ ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಫೈನಲ್ ಸ್ಟೇಜಲ್ಲಿದ್ದೀವಿ. ಇವಾಗ ಕಂಪ್ಲೀಟಾಗಿ ನಾವು ಲೋ ಫ್ಲೇಮಲ್ಲಿ ಇಟ್ಕೊಬಿಡ್ಬೇಕು. ಯಾಕಂತಂದರೆ ಅಲ್ಲಿ ನೀರಿನ ಅಂಶ ಸ್ವಲ್ಪನೂ ಇಲ್ಲ, ಸೊ ತಳೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವಾಗ ಕೊನೆಯಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕೋಬೋದು. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಬೇಡ ಅಂತಂದರೆ ಇಲ್ಲ. ಬಟ್ ತುಪ್ಪ ಹಾಕೋದ್ರಿಂದ ಆ ಟೇಸ್ಟ್ ಚೆನ್ನಾಗಿರುತ್ತೆ ಹಾಗೂ ಮಕ್ಕಳಿಗೆ ನಾವು ಕೊಡೋದ್ರಿಂದ ಅಥವಾ ನಾವು ತಿನ್ನೋದ್ರಿಂದ ಒಳ್ಳೆಯದು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಹಾಕೋತಾ ಇದ್ದೀನಿ ತುಪ್ಪನ. ಇಷ್ಟ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಕೊಬಿಡ್ಬೋದು. ಡ್ರೈ ಫ್ರೂಟ್ಸು ಅಷ್ಟೇ, ಇದು ಮಕ್ಕಳಿಗೆ ಕೊಡೋದ್ರಿಂದ ನಾನು ಇದನ್ನೆಲ್ಲ ಹಾಕಿದ್ದೀನಿ, ಈ ಒಂದು ಇದರಲ್ಲಿ ಮಕ್ಕಳು ತಿಂತಾರೆ ಅಂತ ಹೇಳಿ. ಸೊ ಬೇಡ ಅಂತಂದರೆ ನಾವು ಅದನ್ನು ಕೂಡ ಸ್ಕಿಪ್ ಮಾಡ್ಕೊಬಿಡ್ಬೋದು. ನಮ್ಮ ಅಜ್ಜಿ ಅಮ್ಮ ಅವರೆಲ್ಲ ಮಾಡಿದ್ರೆ ಈ ಥರ ಡ್ರೈ ಫ್ರೂಟ್ಸ್ ಏನೂ ಹಾಕೋದಿಲ್ಲ ಅವರು, ಬಟ್ ನಾನು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ತಳ ಎಲ್ಲ ನೀಟಾಗಿ ಎಷ್ಟು ಚೆನ್ನಾಗಿ ಬಿಟ್ಕೋತಾ ಇದೆ, ನೀವು ನೋಡ್ತಿರ್ಬೋದು. ನೀಟಾಗಿ ಅದು ತಳ ಬಿಡ್ತಾ ಇದೆ. ಇಲ್ಲಿವರೆಗೂ ನಾವು ಒಂದು 2ರಿಂದ 3 ನಿಮಿಷ ಈ ರೀತಿ ಈ ಒಂದು ಹಂತದವರೆಗೂ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದು ರೆಡಿ ಆಗಿದೆ. ಫ್ಲೇಮ್ನ ಆಫ್ ಮಾಡಿಕೊಂಡು ಸ್ವಲ್ಪ ಒಂದು 5-10 ನಿಮಿಷ ಇದು ಸ್ವಲ್ಪ ತಣ್ಣಗಾದರೆ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೊಬಿಡ್ಬೋದು. ಇಲ್ಲ ಅಂತಂದರೆ ಬೇಕಿದ್ರೆ ನೀವು ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಇದನ್ನು ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟಿನ ಮೂಲಕ ನಾವೇನು ಒಬ್ಬಟ್ಟನ್ನು ಕಣಕ ಮಾಡ್ತೀವಲ್ಲ, ಆ ಥರ ಒಬ್ಬಟ್ಟನ್ನು ತಟ್ತೀವಲ್ಲ, ಆ ಥರ ತಟ್ಟಿ ಕೂಡ ನೀವು ಒಬ್ಬಟ್ಟು ಮಾಡ್ಕೊಬಿಡ್ಬೋದು. ಇದನ್ನು ನಾವು ಹೂರ್ಣ ಅಂತ ಕರಿತೀವಿ. ಬೇಕಿದ್ರೆ ನೀವು ತಟ್ಟಿ ಅದನ್ನು ಬೇಯಿಸ್ಕೊಳ್ಳಬಹುದು. ಅದನ್ನು ಕೂಡ ಅಷ್ಟೇ ಬೇಯಿಸಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 2 ದಿನ 3 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದಾಗ ಬಿಸಿ ಮಾಡಿ ತಿನ್ಬೋದು. ನೋಡಿ, ಇದು ಕಂಪ್ಲೀಟಾಗಿ ನೀಟಾಗಿ ಒಂದು 10 ನಿಮಿಷ ಆಗಿದೆ, ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಕೈಗೆ ಒಂದೇ ಒಂದು ಚೂರು ತುಪ್ಪನ ಸವರ್ಕೊಂಡು ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೋಬೋದು. ಬಟ್ ಮಕ್ಕಳಿಗೆ ಡೈರೆಕ್ಟಾಗಿ ಗೆಣಸನ್ನ ಕೊಟ್ಟರೆ ತಿನ್ನೋದಿಲ್ಲ. ಸೊ ಈ ಥರ ಒಂದು ಲಡ್ಡು ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಅಂತ ಈ ರೀತಿ ಮಾಡಿಕೊಡ್ಬೋದು. ಹಾಗೆಯೇ ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಾಗಿರುತ್ತೆ. ನಾನೇನು ಉಂಡೆ ಮಾಡ್ತಾಯಿದ್ದೀನಿ, ಇದೇ ಉಂಡೆನ ನಾವು ಮೈದಾ ಹಿಟ್ಟಲ್ಲಿ ಹಾಕಿ ತಟ್ಟಿ ಬೇಯಿಸ್ಕೊಂಡ್ರೆ ಒಬ್ಬಟ್ಟಾಗುತ್ತಲ್ಲ, ಆ ಥರ ಆಗುತ್ತೆ. ಹಂಗೂ ಮಾಡ್ಬೋದು. ಬಟ್ ಇದು ಹೂರ್ಣ ಅಥವಾ ಪೊಟ್ಯಾಟೊ, ಸ್ವೀಟ್ ಪೊಟ್ಯಾಟೊ ಲಡ್ಡು ಅಥವಾ ಹಲ್ವಾ ಅಂತಲೂ ಕರಿಬೋದು. ಹಂಗೆ ಇದನ್ನು ಉಂಡೆ ಮಾಡದೆ ಬೌಲಿಗೆ ಹಾಕೊಟ್ರೆ ಹಲ್ವಾ ಆಗುತ್ತೆ. ಆ ಥರ ಹೆಸರು ಬೇರೆ ಬೇರೆ, ಬಟ್ ಮಾಡೋ ವಿಧಾನ ಸ್ವಲ್ಪ ಚೇಂಜ್ ಆಗ್ಬೋದು. ಟೇಸ್ಟ್ ಅಂತೂ ಒಂದೇ ಇರುತ್ತೆ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ,
ಓಕೆ ಫ್ರೆಂಡ್ಸ್, ರೆಡಿ ಆಯಿತು ಗೆಣಸಿನ ಲಡ್ಡು. ಇದನ್ನು ನಮ್ಮ ಹಳ್ಳಿ ಕಡೆ ಗೆಣಸಿಗೆ ಕಾಯಿ ಬೆಲ್ಲ ಹಾಕೋದು ಅಂತ ಕರಿತೀವಿ. ಮುಂಚೆ ಇದು ನಮ್ಮ ಅಮ್ಮನ ಕಾಲದ್ದಲ್ಲ, ಅಜ್ಜಿ ಮುತ್ತಜ್ಜಿ ಕಾಲದ್ದು. ಅಷ್ಟು ವರ್ಷ, ಒಂದು 100 ವರ್ಷ ಅಂತ ಹೇಳಿದ್ರು ಹೇಳ್ಬೋದು, ಅಷ್ಟು ವರ್ಷದ ಆಯಸ್ಸಿದೆ ಇದಕ್ಕೆ. ಅವಾಗಿಂದನೂ ಮಾಡುವಂಥ ಒಂದು ಪರಂಪರೆ ನಮ್ಮದು. ಸೊ ಇವಾಗ ಇದಕ್ಕೆ ಆ ಗೆಣಸಿನ ಸಿಹಿ ಲಡ್ಡು ಅಂತಲೂ ಕರಿಬೋದು, ಅಥವಾ ಗೆಣಸಿನ ಹಲ್ವಾ. ಈ ಥರ ಉಂಡೆ ಮಾಡಿದ್ರೆ ಲಡ್ಡು ಆಗುತ್ತೆ, ಹಾಗೇನೆ ಬೌಲಿಗೆ ಹಾಕೊಂಡು ತಿಂದರೆ ಇದು ಹಲ್ವಾ ಆಗುತ್ತೆ. ಸೊ ಮಾಡೋ ವಿಧಾನ ಸ್ವಲ್ಪ ಚೇಂಜ್ ಅಷ್ಟೇ, ಐಟಮ್ ಒಂದೇನೇ ಇರುತ್ತೆ ಎಲ್ಲದಕ್ಕೂ. ಹಲ್ವಾ ಮಾಡಿದ್ರು ಹೀಗೇನೆ ಸೇಮ್ ಇದೇ ಪ್ರೊಸೀಜರಲ್ಲಿ ಮಾಡುವಂಥದ್ದು. ಸೊ ಸಕ್ಕ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗಂತೂ ಸ್ವೀಟ್ ಪೊಟ್ಯಾಟೊ ಎಲ್ರಿಗೂ ಒಳ್ಳೇದು, ಅದು ಗೊತ್ತಿರುವಂಥ ವಿಚಾರನೇ. ಅದು ಮಕ್ಕಳಿಗಂತೂ ತುಂಬಾ ಒಳ್ಳೇದು. ಬಟ್ ನನ್ನ ಮಗನಿಗೆ ಸ್ವೀಟ್ ಪೊಟ್ಯಾಟೊ ಅಂತಂದರೆ ಅಷ್ಟು ಇಷ್ಟ ಆಗೋದೇ ಇಲ್ಲ. ಬಟ್ ನೋಡೋಣ, ಈ ರೀತಿ ಮಾಡಿದ್ದೀನಿ ತಿಂತಾನೋ ಏನೋ ಅಂತ ಹೇಳಿ ಡ್ರೈ ಫ್ರೂಟ್ಸ್ ಕೂಡ ಹಾಕಿದ್ದೀನಿ. ಬಟ್ ಅವನಿಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ನಮಗಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಾಯಿ ತುರಿನ ಹಾಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಕೊಬ್ಬರಿ ಕೂಡ ಹಾಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಟರೆ ಒಂದು 2-3 ದಿನ ಇಟ್ಕೋಬೋದು. ಬಟ್ ಫ್ರಿಜ್ಜಲ್ಲಿ ಇಟ್ಟು ಸ್ಟೋರ್ ಮಾಡಿ ತಿನ್ನೋದು ಅಷ್ಟು ಒಳ್ಳೇದಲ್ಲ ಯಾರಿಗೂ. ಸೊ ಇದನ್ನು ಒಂದು 24 ಅವರ್ ಅಂತೂ ಇದನ್ನು ಇಟ್ಕೋಬೋದು. ಕೊಬ್ಬರಿ ಹಾಕೊಂಡ್ರೆ ಸ್ವಲ್ಪ ಒಂದು 2 ಡೇಸ್ ಇಟ್ಕೋಬೋದು ಇದನ್ನು. ಅದಕ್ಕೆ ನಾವು ಸ್ವಲ್ಪ ಒಂದೆಳೆ ಪಾಕ ಬರೋ ಥರ ಮಾಡಿ ನಾವು ಇದನ್ನು ಹಾಕಿ ಒಣಸಿ ಮಾಡುವಂಥದ್ದು ಚೆನ್ನಾಗಿರುತ್ತೆ ಅಂತ ಹೇಳಿ. ಬಟ್ ಹೆಲ್ತಿಗಂತೂ ತುಂಬಾ ಒಳ್ಳೇದು ಅಂತಲೇ ಹೇಳ್ಬೋದು. ಇದು ನಾರಿನ ಅಂಶ ಆಗಿರೋದ್ರಿಂದ ಗೆಣಸು ಫೈಬರ್ ಅಂಶ ತುಂಬಾ ಇದೆ. ಸೊ ಎಲ್ರಿಗೂ ಇದು ಶುಗರ್ ಇರೋರು ಕೂಡ ಇದನ್ನು ತಿನ್ಬೋದು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ರಿಗೂ ಇದು ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು. ಈ ರೀತಿ ಈ ರೆಸಿಪಿನ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ರೆಸಿಪಿನ ಒಂದ್ಸಲ ಖಂಡಿತವಾಗೂ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸೊ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ.
ಸಿಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.